ಹಾಯ್ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಬಟ್ಟೆ ಅಂಗಡಿ ತೋರ್ಸತ್ತೀನಿ. ಫಸ್ಟ್ ಪೈಲೆ ನಾನು ಯಾಕಂದ್ರೆ ನಮ್ಮ ತನುಂದ ಗ್ಯಾದ್ರಿಂಗ್ ಐತಿ, ಅದಕ್ಕೆ ಅರ್ಬಿ ತೊಗೊಳಕಂತೇಳಿ ಬಂದಿದ್ವು. ಇಬ್ಬರದು ಐತಿ, ಚೋಟುಂದು ಐತಿ, ತನ್ವಿದಿನೂ ಐತಿ. ಅದಕ್ಕೆ ಅರ್ಬಿ ತೊಗೊಂಡು ಹೋಗಕ್ಕಂತ ಬಟ್ಟೆ ಅಂಗಡಿಗೆ ಬಂದಿದ್ವಿ. ಅಲ್ಲೆಲ್ಲ ಚಾಯ್ಸ್ ಮಾಡ್ಕೊಂಡು, ಅಂದ್ರೆ ಟೀಚರ್ಸ್ ಎಲ್ಲ ಹೇಳಿಬಿಟ್ಟಿದ್ರು ಅಲ್ಲೇ ತೊಗೊಂಡು ಬರೋದಷ್ಟೇ ಇತ್ತು, ಅವ್ರಿಗೆ ಹೇಳೋದು ಮತ್ತು ತರೋದಷ್ಟೇ ಇತ್ತು. ಕ್ಲಾಸ್ ಹೆಸ್ರು, ಕ್ಲಾಸ ಮತ್ತು ಡಾನ್ಸ್ ನೇಮ ಹೇ ಸಾಂಗ್ ನೇಮ್ ಹೇಳಿದ್ರೆ ಕೊಡೋ ಕೊಡ್ತಿದ್ರು ಅವ್ರು. ತೊಗೊಂಡ್ವಿ, ಮನೆಗೆ ಬಂದ್ವಿ. ನಾನು ಇಲ್ಲಿ ಈಗಿನ ಡ್ರೆಸ್ ಅವ್ರನ್ನ ತೋರಿಸೋದಿಲ್ಲ, ನಾನು ಹಾಕ್ತೀನಲ್ಲ ಆಗಲೇ ಒಮ್ಮೆ ತೋರಿಸ್ತೀನಿ. ಆಕೆಗೆ ಗ್ಯಾದ್ರಿಂಗ್ ದಿನ ನಾನು ಹೆಂಗೆ ರೆಡಿ ಮಾಡತ್ತೇನೆ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡೇನಿ. ಇವತ್ತನ ಗ್ಯಾದ್ರಿಂಗ್ ಇತ್ತು, ಸೊ ಅದಕ್ಕೆ ರೆಡಿ ಮಾಡತ್ತೀನಿ. ಒಂದು ಹೈ ಪೋಣಿ ಹಾಕಂದಿದ್ರು ಆಕೆಗೆ, ಮ್ಯಾಲ್ಗಡೆ ಹಿಂಗೆ ಪೂರ ಮ್ಯಾಲ ನೆತ್ತಿ ಹತ್ರ ಹೈ ಪೋಣಿ ಹಾಕಿ ಅದಕ್ಕೆ ವೇಲ್ ಕಟ್ಟೋದಿತ್ತು. ಆಕಿದು ಯಾವುದಂದ್ರೆ ಗಾಗ್ರಾ ಸಾಂಗ್ ಐತಲ್ಲ ಅದು ಹಿಂದಿ, ಅದು ಆ ಸಾಂಗಿಗೆ ಡಾನ್ಸ್ ಮಾಡಿದ್ಲು. ಗಾಗ್ರಾನ ಹೇಳಿದರು, ಗಾಗ್ರಾನ ತೊಗೊಂಡಿದ್ವಿ. ಪರ್ಪಲ್ ಕಲರ್ ಗಾಗ್ರಾ ಹೇಳಿದ್ರು, ಅವ್ನು ತೊಗೊಂಡಿದ್ದು ಹಾ ಈಗ ಹಾಕ್ಕೊಂಡಿದ್ದಾಳೆ ನೋಡ್ರಿ, ಕಾಣಿಸತೈತಿ ಅದು. ಇಷ್ಟು ಕಟ್ಟಿ ಈಗ ಜುಟ್ಲ ಇಷ್ಟು ಕಟ್ಟಿ ಹಿಂಗೆ ಅದಕ್ಕೆ ನಾವು ವೇಲ್ ಕಾ ಸುತ್ರಿ ಅಂದಿದ್ರು. ಇಲ್ಲಿ ತೋರಿಸ್ತೀನಿ ತಡ್ರಿ ನಿಮಗೆ. ಹಿಂಗೆ ಇದನ್ನು ಸೆಂಟ್ರದಾಗ ಹಿಡ್ದು ಇಲ್ಲಿ ಹಿಂಗೆ ಕಟ್ರಿ ಅಂದಿದ್ರು. ಅದೆಷ್ಟು ಚಂದ ಕಾಣತ್ತಿತ್ತಂದ್ರೆ ಕಟ್ಟಿದ ಮೇಲೆ ಆಕಿಗೆಲ್ಲ ಜ್ಯುವೆಲರಿ ಹಾಕಿದ ಮೇಲೆ ಎಷ್ಟು ಚಂದ ಕಾಣಕತ್ತಿತ್ತು. ಹೀರೋಯಿನ್ಗಳು ಕಟ್ಕೊಂಡಿರ್ತಾರಲ್ಲ ಸೇಮ್ ಹಂಗೆ ಕಾಣಿಸತ್ತಿತ್ತು ಅದು ಟೀ.
ಓ ಜ್ಯುವೆಲ್ರೀಸ್ ಬೇರೆ, ಇವು ಜ್ಯುವೆಲ್ರೀಸ್ ಬೇರೆ. ಕಾಜಲ್ ನಾ ಹಚ್ಕೊಲಿ.
अभी मजा आएगा ना भिड़ो।
ನಂಗೆ ಹಚ್ಕೊಲಿ ಇಲ್ಲ ಇಲ್ಲ.
लगता है कौन?
ಚಾಕ್ಲೇಟ್ ಗಂಧ ಎಲ್ಲಿಟ್ಟದಿ?
ಹ್ಮ್.
ಇಲ್ಲೇ ಐತನ?
ಅಮ್ಮ ನೋಡು.
ಹ್ಞೂ, ತಳಗ ಹಚ್ಕೋತ
ತಳಗ. ಆ ಮಮ್ಮಿ, ಅದಕ್ಕಾಗಿ ನಾ ಕನ್ನಡಿ ಮುಂದೆ ಹಚ್ಕೋತೇನೆ.
ಇಷ್ಟು ಕಾಡ್ಸಾತೀವಿ ನಮ್ಮ ತನ್ನು ಅರ. ನಾ ಹಚ್ತೇನ್ವಾ ಅಂದರೂ ಕೇಳಲಿಲ್ಲ, ತಾನ ಹಚ್ಕೋಕೆ ಹೋದ್ಲ. ಅದ ಇಲ್ಲ ಕೆಳಗೆ ಹತ್ತಿ ಬಿತ್ತು ಹತ್ತಿ ಬಿಡ್ತು ಕಾಡ್ಗಿ. ಬರೀ ತಂದೆ ಕಣ್ಣಿಗೆ ಚುಚ್ಚು ಚುಚ್ತೀನಿ ಅಂಥೇಳಿ ಚುಚ್ತೈತೆ ಅಂಥೇಳಿ ತಾನೇ ಸಾವಕಾಶ ಹಚ್ಕೋಬೇಕಂತೇಳಿ ಮಾಡಿದ್ಲಕಿ. ಆದ್ರೆ ಅದು ಎಲ್ಲ ಕೆಳಗಡೆ ಬಂದುಬಿಟ್ಟಿತ್ತು.
ರೆಡಿ ಆಗೋತನ ಅಂದ್ರೆ ನಂಗಾರ ಟೈಮ್ ಆಗಿತ್ತು. ಅಲ್ಲಿ ಗ್ಯಾದ್ರಿಂಗ್ ಹೋಗೋ ಟೈಮ ಐದು ಗಂಟೆಗೆ ನೋಟಿಗೆ ಬಾ ಅಂದಿದ್ರು. ಅವಳರ ಇಷ್ಟು ಕೆಟ್ಟ ಕಾಡ್ಸತ್ತಿಳು, ನಿಂಗೆ ಅದು ಹಚ್ಚಕ್ಕೆ ಬರಂಗಿಲ್ಲ, ಇದು ಹಚ್ಚಕ್ಕೆ ಬರಂಗಿಲ್ಲ ಅಂತ ಹೇಳಿ ನನಗೆ ಹೇಳಾಕತ್ತೇಳಾಕಿ. ನನ್ನ ಮಗಳ ಹಿಂಗೆ ಅಂದ್ಕೊಂಡಿದ್ದು ನಾನು. ಕ್ಲಾಸಿಗೆ ಹೋಗಿ ತೋರಿಸ್ತೀನಿ ನಿಮಗೆ. ಎಲ್ಲ ಮಕ್ಕಳು ಹಾಗೆ ತಾ ಎಲ್ಲ ಅವುಗಳ್ನ ಬಿಡಿಸಿ ಅವ್ರನ್ನ ಸುಮ್ಮ ಕುಂದಿರ್ಸಿ ತಾವನ್ನ ಮೇಕಪ್ ಮಾಡ್ಕೊಳತ್ತಿದ್ರು. ನಮಗೆ ಇಷ್ಟು ಸಣ್ಣವರಿದ್ದಾಗ ನಮ್ಗೆ ಏನಂದ್ರು ಏನೂ ಗೊತ್ತಿರಲಿಲ್ಲ. ಅದು ಒಂದು ಪೌಡ್ರ್ ಅಷ್ಟು ಪೌಂಡ್ಸ್ ಪೌಡ್ರ್ ನಿಮಗೆಲ್ಲರಿಗೂ ಗೊತ್ತಿರ್ತೈತಿ. ಪೌಂಡ್ಸ್ ಪೌಡ್ರ್ ಒಂದು ಬಿಟ್ಟರೆ ಏನೂ ಮೇಕಪ್ ಐಟಮ್ ಐಟಮ್ಸನ್ನ ಗೊತ್ತಿರಲಿಲ್ಲ. ಈಗಿನ ಮಕ್ಳಿಗೆ ಎಲ್ಲನೂ ಗೊತ್ತು, ಯಾವ ಐಟಮ್ಸ್ ಯಾವ ಎಲ್ಲಿ ಅದು ಯೂಸ್ ಮಾಡ್ಬೇಕು ಅನ್ನೋದೂ ಗೊತ್ತು. ಅವ್ರು ಇಷ್ಟು ಚಂದ ಹಿಂಗೆ ಮೇಕಪ್ದು ಇದು ಕಣ್ಣಿಗೆ ಹಚ್ಕೋತಾರಲ್ಲ, ಅದನ್ನೆಲ್ಲ ಕೈಯಾಗ ಹಿಡ್ಕೊಂಡನ ತಾವು ತಾವು ಹಚ್ಕೊಳಕತ್ತಿದ್ರು. ಅಷ್ಟು ಹುಡುಗರು ಶಾಣೆ ಅದಾವ ಈಗ. ನೋಡ್ರಿ, ಗಂಧ ನನಗೆ ಹಚ್ಚಕ್ಕೆ ಬರಂಗಿಲ್ಲ ಅಂತ ಆಕಿ ಮುಖ ಹೆಂಗೆ ಮಾಡತ್ತಾಳ ಅಂಥೇಳಿ, ಇಲ್ಲಿ ತನಕ ಬರ್ಬೇಕದ, ಹಿಂಗೆ ಬರ್ಬೇಕಂತೇಳಿ ನನ್ನ ಇಷ್ಟು ಕಾಡಿಸಿದ್ಲು. ಲಾಸ್ಟಿಗೆ ಒಂದು ಕೊಟ್ನಿ, ಬಡದೆ ಒಂದು ಸುಮ್ಮ ಕೂತ್ಲ. ಆ ನಂತರ ನೀನು ಹಚ್ಚ ಮಮ್ಮಿ, ಹೆಂಗೆ ಹಚ್ತಿ ಹಚ್ಚ ಅಂತೇಳಿ ಸುಮ್ಮ ಕೂತ್ಲು.
ರೌಂಡ್.
ಹ್ಞೂ, ಮೂಗ್ ಮ್ಯಾಗ ಬತ್ತು.
ಆದ್ರೆ ನೋಡ್ರಿ,
ಏ ಮಮ್ಮಿ, ಲಾಸ್ಟ್ ರೆಟ್ಟಿಕ್ಕಿಲ್ಲ ಮುಗಿತ್ಲಾ?
ಹ್ಞೂ.
ಅದು ವೈಟ್ ಕೇಸ ಲಾಸ್ಟ್ ರೆಟ್ಟಿಗೆ ಮುಗೀತ. ಮತ್ತದು ವಿ ಹಿಂಗ ಹಾಡ್ತಾರ ಮೊದ್ಲ ಹಂಗ ಹಚ್ಕೊಂಡಾರ.
ಎದ್ರಲ್ಲ ಹಾಟ್ ಮಾಡೋದು?
ಅದು ವಿ ಐತ್ಲೆ, ಅದಷ್ಟು ಹಿಂಗ ಇದು ಮಾಡ್ಕೊಂಡಾರ.
ತಗೋ, ಹಚ್ಕೋ. ಹಿಡಿ, ಹಚ್ಕೋ. ಅಲ್ಲಿ ಕನ್ನಡ ಹೋಗಿ.
ನಾ ಆಗಲೇ ಹೇಳಿದ್ನಲ್ಲ ನೋಡ್ರಿ, ಹುಡುಗರ ತಾವು ತಾವು ಹೆಂಗೆ ಮೇಕಪ್ ಮಾಡ್ಕೊತಿರಂತ. ಇದು ಇಲ್ಲಿ ಹುಡುಗಿ ನೋಡ್ರಿ, ಅವ್ರ ಮಮ್ಮಿ ಕಡೆಯಿಂದ ಇಸ್ಕೊಂಬಂದು ತಾನಕ್ಕೆ ತಾನು ಹಚ್ಕೋತಿತ್ತ. ಲಾಸ್ಟಲ್ಲಿ ಒಂದು ರೀಲ್ಸ್ ಮಾಡ್ಕೊಂಡೆ ನಾನು ಇವ್ರಿಗೆ ಎಲ್ಲ ಹುಡುಗರನ್ನು ಕರ್ಕೊಂಡ. ಈ ಥರ ರೆಡಿಯಾಗಿದ್ಲು. ಸಿಲ್ವರ್ ಕಲರ್ ಜ್ಯುವೆಲರಿ ಹಾಕಂದಿದ್ರ. ಈ ಜ್ಯುವೆಲರಿ ನೀವು ನೋಡಿರ್ಬೋದು, ನಮ್ಮ ಫ್ರೆಂಡ ಮಗಂದ ಹೆಸರಿಡುವಾಗ ನೇಮಿಂಗ್ ಸೆರೆಮನಿ ಅಂತ ಮಾಡಿದ್ವಲ್ಲ, ಅದರಲ್ಲಿ ನಾನು ಈ ಜ್ಯುವೆಲರಿ ಹಾಕ್ಕೊಂಡಿದ್ದೀನಿ. ನೀವು ನೋಡಿರ್ಬೋದು, ನೋಡಿಲ್ಲ ಅಂದರೆ ಹೋಗಿ ನೋಡಿ. ನಾನೀಗ ಸ್ಕೂಲಿಗೆ ಹೋಗ್ತಾ ವಿಡಿಯೋ ಮಾಡಿದ್ನಿ ಹಂಗೆ. ಇದು ನನ್ನ ಮಗನ ಡ್ರೆಸ್. ಅವಾಗ ಡ್ರೆಸ್ ಅಷ್ಟು ಹಾಕೊಂಬರ್ರಿ ಅಂದಿದ್ರು. ಅವರೆಲ್ಲ ಹಣಿಗೆ ವಿಭೂತಿ ಅಥವಾ ಹಚ್ಚೋದಿತ್ತು, ಅವರ ಮೇಡಮನ್ನು ಹಚ್ತೇನೆ ಅಂದಿದ್ರು. ಇದು ಸ್ಟೇಜ್ ನೋಡ್ರಿ, ಅಲ್ಲಿ ಸ್ಟೇಜ್ ಮಾಡಿದಾರೆ, ಚೇರ್ಸ್ ಎಲ್ಲ ಮುಂದೆ ಕುಂದಕ್ಕೆ ಹಾಕಿದಾರೆ. ನಾವೀಗ ಕ್ಲಾಸ್ ರೂಮ್ಗೆನ ಹೋಗೋಣ ಡೈರೆಕ್ಟ. ಅಲ್ಲಿ ಸ್ಟೇಜ್ ಹತ್ರ ಆಮೇಲೆ ಹೋಗ್ತೀನಿ. ನಿಮ್ಮ ಹುಡುಗರನ್ನೆಲ್ಲ ಕ್ಲಾಸ್ನಾಗ ಬಿಟ್ಟು ಟೀಚರ್ಗೆ ಹೇಳಿ ನಾನು ಆಮೇಲೆ ಹೋಗಿ ಕೂಡ್ಬೇಕಂತ ಹೇಳಿ ಕ್ಲಾಸ್ ರೂಮಿಗೆ ಹೋದ್ನಿ.
ನನ್ನ ಮಗಳನ್ನ ಬಿಟ್ಟ ಮಗನ ಕ್ಲಾಸಿಗೆ ಹೋದ್ ನೋಡ್ರಿ, ಸ್ವಾಮಿಗಳು ಕೂತಂಗೆ ಹೆಂಗೆ ಕೂತಿದ್ರು ಅಂತ ಹೇಳಿ.
ಈ ಹುಡುಗರೆಲ್ಲ ನನ್ನ ಮಗನ ಕ್ಲಾಸ್ಮೇಟ್ಸ್, ಒಂದೇ ಡಾನ್ಸ್ನಾಗಿದ್ದರು. ಇವರ ಅಲ್ಲಿ ಚುಚ್ಚಾತೈತಿ ಇಲ್ಲಿ ಚುಚ್ಚಾತೈತಿ ಅಂತೇಳಿ ಇದು ಮಾಡಕತ್ತಿದ್ದ, ಕಾಡ್ಸತ್ತಿದ್ದ. ಅದು ಇದನ್ನು ಕಟ್ಟಿದಾರಲ್ಲ, ಲೇಸ್ ಹಚ್ಚಿದಾರಲ್ಲ, ಅದೆಲ್ಲ ಗೋಣಿಗೆ ಹಿಡ್ಕೊಂಡು ಬರಾತಿತ್ತದ. ಈ ಹುಡುಗ್ಯಾರು ನೋಡ್ರಿ, ನಮ್ಮ ಮಗನ ಜೊತೆ ಡ್ಯಾನ್ಸಲ್ಲಿ ಇದ್ದ ಹುಡುಗ್ಯಾರ, ಅಲ್ಲಿ ತೋರ್ಸಿದ್ನಲ್ಲ ಅವ್ರು. ಫ್ರಾಕ್ ಹಾಕೊಂಡಿದ್ದ ಹುಡುಗರ ನನ್ನ ಮಗನ ಕ್ಲಾಸ್ಮೇಟನ್ನು ಬೇರೆ ಡ್ಯಾನ್ಸ್ನಾಗಿದ್ವು. ಇವ ಕೆಂಪು ಏನು ಫ್ರಾಕ್ ಹಾಕೊಂಡಾಳ ಅದು ಬೇರೆ ಡ್ಯಾನ್ಸ್ ಇತ್ತು. ನೋಡ್ರಿ, ಇಲ್ಲೇ ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು ಅವ್ರು. ಅದೊಂಥರ ಹುರುಪು. ಈಗ ರೆಡಿ ಆಗಿದ್ರಲ್ಲ, ಈಗ ಬರ್ತಾ ಬರ್ತಾ ಟೈಮ್ ಆದಂಗೆ ಸುಸ್ತಾಗ್ತಾರೆ. ಇವಾಗಾರ ಫುಲ್ ಜೋಶ್ನಾಗಿದ್ರು. ಎಲ್ಲರೂ ಮೊದಲು ಡ್ಯಾನ್ಸ್ ಚಾಲು ಮಾಡಿಬಿಟ್ಟಿದ್ರು ಅವ್ರು. ಚಂದ ತಿರ್ಗಾಕತ್ತಿದ್ರನ್ನ ವಿಡಿಯೋ ಮಾಡ್ಕೊಂಡು. ಹಂಗೆ ಇಲ್ಲಿ ನನ್ನ ಮಗನ ಒಂದು ವಿಡಿಯೋ ಮಾಡ್ಕೊಂಡು ಒಂದು ಸ್ವಲ್ಪ ಫೋಟೋ ತಕ್ಕೊಂಡು ನನ್ನ ಮಗಳ ಕ್ಲಾಸಿಗೆ ಹೋದೆ. ಇಲ್ಲೇ ಇದ್ನಂದ್ರೆ ಅವ ಭಾಳ ಕಾಡಿಸ್ತಿದ್ದ ನನ್ಗೆ, ಅಲ್ಲಿ ಚುಚ್ಚಾತೈತಿ ಇಲ್ಲಿ ಚುಚ್ಚಾತೈತಿ ಅಂತ ಹೇಳಿ. ಅದಕ್ಕೆ ಸುಮ್ಮ ಹೋಗಿಬಿಟ್ರೆ ಫ್ರೆಂಡ್ಸ್ ಜೊತೆ ಇರ್ತಾನಂತ ಹೇಳಿ ಸ್ವಲ್ಪ ವಿಡಿಯೋಸ್ ಮಾಡ್ಕೊಂಡು ಹೊರಟೆ ನಾನು. ನನ್ನ ಮಗಳ ಕ್ಲಾಸಿಗೆ ಬಂದು ಅವಳದ ಸ್ವಲ್ಪ ಹುಡುಗಿಯರೆಲ್ಲ ಆಕೆ ಕ್ಲೋಸ್ ಫ್ರೆಂಡ್ಸ್ದೆಲ್ಲ ಕೂಡಿಸಿ ಒಂದೆರಡು ರೀಲ್ಸ್ ಮಾಡಿದ್ದೀನಿ. ನೀವು ಆ ಶಾರ್ಟ್ಸ್ನಾಗ ನೋಡಿರ್ಬೋದು. ಒಂದು ಸ್ವಲ್ಪ ಒಂದು ಮೂರರಿಂದ ನಾಲ್ಕು ವಿಡಿಯೋಸ್ ಮಾಡ್ಕೊಂಡು ನನ್ನ ಸ್ಟೇಜ್ ಹತ್ರ ಆವಾಗಲೇ ತೋರಿಸಿದ್ನಲ್ಲ, ಸ್ಟೇಜ್ ಹತ್ರ ಹೋದ್ನಿ. ಅಲ್ಲೆಲ್ಲ ಡಾನ್ಸ್ ಯಾವ್ಯಾವ ಮಾಡಿದರು ಅಂತ ಹೇಳಿ ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಹಾಕಿದ್ದೀನಿ. ಇವರೆಲ್ಲ ನನ್ನ ಮಗಳ ಕ್ಲಾಸ್ಮೇಟ್ಸ್, ಕ್ಲೋಸ್ ಫ್ರೆಂಡ್ಸ್ ಇವರೆಲ್ಲ. ಇದು ಕಲರ್ ಕಲರ್ ಡ್ರೆಸ್ ಇದ್ದು ಇವ, ಅಂದರೆ ಶರಾರ ಅಂತ ಹೇಳಿ ಒಂದು ಡಾನ್ಸ್ ಇತ್ತು, ಮತ್ತು ಇನ್ನೊಂದು ಚಮ್ಮ ಚಮ್ಮ ಅಂತಿತ್ತು. ಅದು ಎಲ್ಲ ಕೂಡಿಸಿ ರಿಮಿಕ್ಸ್ ಮಾಡಿದ್ರೆ ನಾನು ಸ್ವಲ್ಪ ಕಲರ್ ಚೇಂಜ್ ಇದ್ದು ಅಷ್ಟೆ. ಎಲ್ಲ ಡ್ರೆಸ್ ಮಾತ್ರ ಸೇಮ. ಇದು ಫಸ್ಟ್ ಒಂದು ಕರಾಟೆದು ಭರತನಾಟ್ಯಮದ ಫಸ್ಟ್ ಸ್ಟಾರ್ಟಿಂಗ್ ಭರತನಾಟ್ಯಮದ ಡಾನ್ಸ್ ಮುಗಿದ ನಂತರ ಇದು ಕರಾಟೆದು ಒಂದು ಮಾಡಿಸಿದ್ರು. ಇವ್ರ ಸ್ಕೂಲ್ನ್ಯಾಗನ ಕರಾಟೆ ಕ್ಲಾಸ್ ಐತಿ, ಅಲ್ಲೇನ ಕರಾಟೆ ಕಲಿಸ್ತಾರೆ. ಅದನ್ನು ಒಂದು ಡಾನ್ಸ್ ಥರ ಮಾಡಿಸಿದ್ರು. ನೆಕ್ಸ್ಟ್ ಇಯರ್ ನನ್ನ ಮಕ್ಕಳನ್ನು ಹಾಕ್ಬೇಕು ಅಂದ್ಕೊಂಡೇನಿ, ನೋಡಬೇಕು. ಈಕಿ ನನ್ನ ಮಗಳ ಡಾನ್ಸ್ ಕ್ಲಾ ಕ್ಲಾಸ್ಮೇಟ್, ಆಕಿನೂ ಅದಕ್ಕೆ ಸ್ಕೂಲ, ಆದ್ರೆ ಒಂದು ವರ್ಷ ದೊಡ್ಡವಳು. ನನ್ನ ಮಗಳು ಮಾಡ್ತಾಳಲ್ಲ ಅದು ಮೂಷಿಕ ವಾಹನ ಅಂತ ಹೇಳಿ ಒಂದು ಸಾಂಗ್ ಐತಲ್ಲ, ಅದನ್ನು ಡಾನ್ಸ್ ಕ್ಲಾಸ್ನಾಗ ಎಲ್ಲರೂ ಮಾಡ್ಸ ಎಲ್ಲರಿಗೂ ಮಾಡಿಸಿದಾರೆ. ಆದರೆ ಈಕಿ ಒಬ್ಬಾಕಿನ ಹುಡುಗಿ ಅವ್ರಿಗೆ ಟೀಚರಿಗೆ ಕೇಳಿ ಪರ್ಮಿಷನ್ ತೊಗೊಂಡು ಒಬ್ಬಾಕಿನ ಮಾಡಿದ್ಲು ಅದು ಫಸ್ಟ್ ಪೈಲೆ ಸ್ಟಾರ್ಟಿಂಗ್. ಇದು ನನ್ನ ಮಗಳ ಕ್ಲಾಸ್ಮೇಟ್ ಆಗಲೇ ತೋರಿಸಿದ್ನಲ್ಲ, ಶರಾರ ಶರಾರ ಅಂತ ಹೇಳಿ, ಅದು ಡಾನ್ಸ್ ಇದೆ. ಇದಾದ್ಮೇಲೆ ನನ್ನ ಮಗಳದ್ದು ಬರ್ತೈತಿ. ನಾನು ಸಾಂಗ್ ಸಮೇತ ಹಾಕ್ತೀನಿ ನೋಡಿ.